ಆ 2
ಬಿಡ್ಲೇಬೇಕಂದ್ರೆ ನಮ್ಗೆ ಬಿಟ್ಕೊಡಿ ಸರ್, ಎಲ್ಲೇ ನಾವು
ಆ 2 ಎಕರೆಗೆ ಬೌಂಡ್ರಿ ಹಾಕೋಣ.
ಅಲ್ಲ ಸರ್, ಇವಾಗ ನೂರಾರು ಎಕರೆ ಐತಲ್ಲ, ಇರೋದು ನಮ್ಗೆ 1 ಎಕರೆ, ನಿಮ್ಗೂ 1 ಎಕರೆ ಇರೋದು. ನಾವು ಅದ್ ಬಿಟ್ಕೊಟ್ರೆ ನಾವೇನ್ ಮಾಡ್ಲಿ?
ಅಣ್ಣ, ಒಳ್ಳೆ ರಸ್ತೆ ಮಾಡಲ್ಲ ಅಣ್ಣ.
ರಸ್ತೆ ಮಾಡಲ್ಲ.
ನಡ್ಕೊಂಡು ಹೋಗಕ್ಕೆ ದಾರಿ ಬಿಡ್ತೀರಾ ಅಂತ.
ಬಿಡಕ ನಮ್ಗಿಲ್ಲ ಸರ್, ನಮ್ಗೆ ಇನ್ನು ಗೌರ್ಮೆಂಟ್ ಜಾಗ ಅದು ಜಮೀನು ಅಲ್ಲಿ ಬಿಟ್ಕೊಡ್ರಿ.
ಗೌರ್ಮೆಂಟ್ ಜಾಗ ಇದೆಯಲ್ಲಪ್ಪ ಕನೆಕ್ಟಿವಿಟಿಗೆ?
ಸರ್, ಅವ್ರು ನಮ್ ಜಾಗದಲ್ಲಿ ರಸ್ತೆ ಓಡಾಡಕ್ಕೆ ಬಿಟ್ರೆ ನಮ್ಗೆ ಬೇರೆ ಜಾಗ ಕೊಡಿ ಅಂತ, ಆ ತರ ಎಲ್ಲ ಸಾಧ್ಯ ಇಲ್ಲ ಸರ್.
ಪಕ್ಕದಾಗ ಐತೆ ಅಲ್ಲ. ಸಾಧ್ಯ ಇಲ್ಲ ಅಂದ್ರೆ ಅದು ನಾವು ನಂಬ್ಕೊಂಡಿರೋ ನಮ್ಮ ಮಕ್ಳೇನ್ ಮಾಡ್ಬೇಕು?
ಇರೋಣ, ಇರೋಣ, ತಹಸೀಲ್ದಾರ್ ಹೇಳೋದ್ ಕೇಳೋಣ.
ಈಗ ನೀವು ಹಿಂದೆ ಜಮೀನಿಗೆ ರಸ್ತೆ ಇಲ್ಲ ಓಡಾಡೋದಕ್ಕೆ ಅಂದ್ರೆ ಇದು ನಡ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಡ್ಬೇಕು. ಯಾರು ಅಡ್ಡಿಪಡಿಸಂಗಿಲ್ಲ. ಯಾವುದೇ ಇದ್ರು ಇಲ್ಲಿ ಇಲ್ಲಿ ನೋಡಿ, ಓಡಾಡೋದಕ್ಕಷ್ಟೇ ರಸ್ತೆ. ಈಗ ರಸ್ತೆ ಅಂದ್ರೆ 8 ಅಡಿ ರಸ್ತೆ ಮಾಡಲ್ಲ ನಾವು, ನಡ್ಕೊಂಡು ಹೋಗೋದಕ್ಕಷ್ಟೇ. ನಿಮ್ ಜಮೀನ್ ಏನು ಕಾಲ್ದಾರಿ ಹೆಂಗೆ ನೀವು ಮುಂಚೆಯಿಂದ ಉಪಯೋಗಿಸ್ತಾ ಇದ್ರು ಆ ತರ ಮಾಡೋದಷ್ಟೇ.
ಇವಾಗ ದಾರಿ ಇರೋದು ಮಾಡ್ಕೊಡಿ.
ದಾರಿ ಇದ್ರೆ
ನಕಾಸಾಗಿರೋದು ನೀವು ಮಾಡ್ಕೊಡಿ.
ನಕಾಶೆ ಅಲ್ಲಿ ಇದೆಯಾ?
ನಕಾಸಾಗಿರೋದು ಇವಾಗ ಅವ್ರ ಜಮೀನಿಗಿಲ್ಲ.
ಸ್ಮಶಾನಕ್ಕೆ ಹೋಗುತ್ತಾ?
ಮಶಾನಕ್ಕೂ ಟಚ್ ಆಗಲ್ಲ.